ಕರ್ನಾಟಕ ಭೀಮ್ ಸೇನೆ ಸುದ್ದಿಗೋಷ್ಠಿ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಇನ್ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಮಾಡಬೇಕು ಎಂದು ಸಮುದಾಯದ ಪರವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ. ರಾಜ್ಯವ್ಯಾಪ್ತಿ ಏಕಕಾಲದಲ್ಲಿ ಸುದ್ದಿಗೋಷ್ಠಿ, ಪೋಸ್ಟರ್ ಹಾಗೂ ಕರಪತ್ರ ಬಿಡುಗಡೆ. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ, ಹೈಕೋರ್ಟ್ ವಕೀಲರು, ಅಂಬೇಡ್ಕರ್ ವಾದಿಗಳು, ಕಾನೂನು ಸಲಹೆಗಾರರು ಉಮಾಶಂಕರ್ ಎಲ್, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಬೆಂಗಳೂರು ನಗರ ಉಸ್ತುವಾರಿ ಅಧ್ಯಕ್ಷರು ರಾಮು ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯಿಸಿದರು.
ಒಂದು ಇನ್ನೂರೈವತ್ತು ಅಡಿ ಎತ್ತರದ ಪ್ರತಿಮೆಯನ್ನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒತ್ತಡ ಹೇರಿ ರಿಕ್ವೆಸ್ಟ್ ಮಾಡಿ ನಾವು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳನ್ನೆಲ್ಲ ಕೂಡ ಸಂಪರ್ಕ ಮಾಡಿ ರಿಕ್ವೆಸ್ಟ್ ಅನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಲೇಬೇಕು ಅಂತ ಹೇಳಿ ರಿಕ್ವೆಸ್ಟ್ ಕೇಳ್ತಾ ಇದ್ವಿ. ಅದೇ ರೀತಿ ತಮಗೆಲ್ಲ ಗೊತ್ತಿದ್ದಾಗೆ ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಎತ್ತರದ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂನ ಆಲ್ರೆಡಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ ಇನ್ನೂರಾರು ಅಡಿ ಎತ್ತರದ ಭಾರತ ರತ್ನ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ಇನ್ನೂರೈವತ್ತು ಅಡಿ ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಲೇಬೇಕು ಅಂತ ನಾವು ನಮ್ಮ ಸಂಘಟನೆಯಿಂದ ನಾವು ರಿಕ್ವೆಸ್ಟನ್ನು ಕೇಳ್ಕೊಳ್ತೀವಿ. ತಮ್ಮೊಂದು ಒಂದು ಇದಾಗ್ಬೋದು, ಪ್ರಶ್ನೆ ಇದಾಗ್ಬೋದು, ಒಂದೇನು ಅಂತಂದ್ರೆ ಇನ್ನೂರೈವತ್ತು ಅಡಿ ಬಾಬಾ ಸಾಹೇಬ್ ಪ್ರತಿಮೆ ನಿರ್ಮಾಣ ಮಾಡೋಕ್ಕೆ ರಾಜ್ಯದ ಬೊಕ್ಕಸಕ್ಕೆ ಸ್ವಲ್ಪ ಹೊರೆ ಆಗ್ಬೋದು ಅಂತ ಅಂದ್ಬಿಟ್ಟು ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಯಾಕಂದ್ರೆ ನಮ್ಮದೇ ಆದ ಎಸ್ ಸಿ ಎಸ್ ಟಿ ಹಣ ಒಂದಿದೆ, S C P T S P amount, ಅದು ಭಾಳಷ್ಟು ಕೋಟಿಗಳು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಸರ್ಕಾರನೇ. ಆ ಹಣದನ್ನು ಸರಿಯಾದ ರೀತಿಯಲ್ಲಿ ಇದಕ್ಕಾದ್ರೂ ಕೂಡ ಸದುಪಯೋಗ ಆಗಲಿ ಅಂತ ನಾವು ಕೇಳ್ಕೊಂಡು ಆ ದುಡ್ಡಲ್ಲಿ ಈ ನಿರ್ಮಾಣ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಈ ಸ್ಟ್ಯಾಚ್ಯೂ ಉದ್ದೇಶ ಏನು ಅಂತಂದ್ರೆ, statue of equality, statue of equality, ಸಮಾನತೆಯ ಸಂಕೇತವಾಗಿ ಬಾಬಾ ಸಾಹೇಬದ ಇನ್ನೂರೈವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಮಾಡಲೇಬೇಕು ಅಂತ ಹೇಳಿ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ಮುಖಾಂತರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲ ನಮ್ಮ ಬೆಂಗಳೂರು ರಾಜಧಾನಿ ಬೆಂಗಳೂರು ಲಾಲ್ಬಾಗಲ್ಲಿ ಬಾಬಾ ಸಾಹೇಬರು ಬಂದು ಹೋಗಿದ್ದಾರೆ. ನಿಯರ್ ಬೈ ಅದೇ ಸ್ಥಳದಲ್ಲಿ ನಮ್ದು ಲಾಲ್ಬಾಗಲ್ಲಿ ಮಾಡಬೇಕು. ಸುಮಾರು ಒಂದು ಇನ್ನೂರ ಐವತ್ತು ಎಕರೆ ಲಾಲ್ಬಾಗ್ ಜಾಗ ಇದೆ, ಅಲ್ಲೇ ಒಳಗಡೆ ಮಾಡಬೇಕು ಬಾಬಾ ಸಾಹೇಬ್ರದ್ದು ಸ್ಟ್ಯಾಚು ಅಂತ ಹೇಳಿದಾಗ ಖಂಡಿತ ನಾವೆಲ್ಲ ಮಾಡೋಣ ಅಂತಂತ ಸರ್ಕಾರ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮಾಡೋಣ ಅಂತಂತ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾಡೋಣ ಅಂತ ಹೇಳಿದ್ದಾರೆ. ದಯಮಾಡಿ ನೀವೆಲ್ಲ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಸುದ್ದಿಯನ್ನು ವರದಿ ಮಾಡಿ ಸರ್ಕಾರದ ಗಮನಕ್ಕೆ ತಮ್ಮ ಮೂಲಕ ತಿಳಿಸ್ಬೇಕು ಅಂತ ಇದೆಲ್ಲರೂ ನಾವು ಎಲ್ಲರೂ ಸೇರಿ ನಿಮಗೆ ತಿಳಿಸ್ತಾ ಇದ್ದೇವೆ.
ಆ ಸ್ಟ್ಯಾಚ್ಯೂ ಒಂದು ಆ, ದರ್ಶನ ಮಾಡಕ್ಕೆ ಬಂದಾಗ ಬಾಬಾ ಸಾಹೇಬ್ ಸಾಧನೆಗಳೇನು, ನಮ್ಮ ದೇಶದಲ್ಲಿ ಎಷ್ಟು ಅಸಮಾನತೆ ಇತ್ತು, ಬಾಬಾ ಸಾಹೇಬರು ಆ ಅಸಮಾನತೆಯನ್ನ ತೊಡೆಹಾಕೋದಕ್ಕೆ, ಸಮಾನತೆಯನ್ನ ನೀಡೋದಕ್ಕೆ ಆರ್ಟಿಕಲ್ ಫೋರ್ಟೀನ್ ಮತ್ತು ಫಿಫ್ಟೀನ್ ಅಲ್ಲಿ ಎಷ್ಟು ರೀತಿಯಲ್ಲಿ ಅವರು ಕೊಟ್ಟಿದ್ದಾರೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾಕೆಂದ್ರೆ ಆರ್ಟಿಕಲ್ ಫಿಫ್ಟೀನ್ ಅಲ್ಲಿ ನೀವು ಓದ್ತಾ ಹೋದ್ರೆ ಆ, ಅದಕ್ಕೆ ಆಮೇಲೆ ಆರ್ಟಿಕಲ್ ಫಿಫ್ಟೀನು ಮತ್ತೆ ಆರ್ಟಿಕಲ್ ಟ್ವೆಂಟಿನಲ್ಲಿ ನೋಡಿದ್ರೆ ಪ್ರತಿಯೊಂದು ವ್ಯಕ್ತಿನೂ ಕೂಡ ಹಸುವಿನಿಂದ ಬಳಲಬಾರ್ದು, ಉತ್ತಮವಾದ ಆ, ಆರೋಗ್ಯ ಹೊಂದಬೇಕು, ಆಮೇಲೆ ಉತ್ತಮವಾದ ವಾತಾವರಣದಲ್ಲಿ ಬದುಕಬೇಕು, ಆಮೇಲೆ ಆಮೇಲೆ ಕಿಮ್ಮತ್ ಏನದು ಆ, ಆ, ಕೀಳರಿಮೆಯಿಂದಾಗಲಿ ಅಥವಾ ಮಾನಸಿಕವಾಗಿ ಯಾವುದೇ ರೀತಿಯ ತೊಂದರೆ ಇಲ್ದಂಗೆ ಅಂತ ಆ, ವಾತಾವರಣನ ಸೃಷ್ಟಿ ಮಾಡಬೇಕು ಸರ್ಕಾರಗಳು ಅಂತ ಅಂದ್ಬಿಟ್ಟು ಆರ್ಟಿಕಲ್ ಟ್ವೆಂಟಿ ಮತ್ತೆ ಆ ತಾರತಮ್ಯ ವಿಚಾರವಾಗಿ ಆರ್ಟಿಕಲ್ ಫಿಫ್ಟೀನ್ ಅನ್ನ ತುಂಬಾ ಇಂಟ್ರೊಡ್ಯೂಸ್ ಮಾಡಿ.